ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡಿದ್ದೀವಿ ರೀ, ಇತಿಹಾಸದ ತುಣುಕು ಅಧ್ಯಾಯ ಏಳು ಭಿನ್ನರಾಶಿ ಇತಿಹಾಸದ ತುಣುಕು ಬಗ್ಗೆ ನೋಡಿದ್ದೀವಿ ರೀ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ ರೀ, ಒಗಟು ಅಂತ ಐತ್ರಲ್ಲ, ಐವತ್ಮೂರನೇ ಪೇಜ್ನಲ್ಲಿರುವಂತಹ ಒಗಟು ಅಂತ ನೋಡೋಣ. ಇಲ್ಲಿ ಏನು ಕೊಟ್ಟಾರ ನೋಡ್ರಿ, ಅಂದ್ರೆ ಒಂದು ಆಟಗತ್ಲೆನ ಐತ್ರಿ ಇದ ನೋಡ್ರಿ. ಒಂದೇ ಭಿನ್ನಾಂಶ ಭಾಗವನ್ನು ಬಳಸಿದರೆ ಭಿನ್ನಾಂಶ ಭಾಗಗಳನ್ನು ಕೂಡಿಸಿ ಮೊತ್ತ ಒಂದು ಪಡೆಯುವುದು ಸುಲಭ. ಉದಾಹರಣೆಗೆ one divided by two one divided by two is equal to ಒಂದು ಬರ್ತೈತೆ ರೀ. One divided by three plus one divided by three plus one divided by three ಮಾಡ್ರೆ ಇದು ಒಂದು ಬರ್ತೈತಿ. One divided by four plus one divided by four plus one divided by four ಮಾಡ್ರೆ ಒಂದು ಬರ್ತೈತಿ ಅಂತ ಗೊತ್ತೈತಿ ನಮಗೆ. ಹ್ಞೂ ಅಂದರೆ ಇಲ್ಲಿ ಏನಾಗತ್ತವು, ಛೇದಗಳು ಸಮ ಅದಾವು. ಆದಾಗ್ಯೂ ಎಲ್ಲವೂ ವಿಭಿನ್ನ ಭಿನ್ನಾಂಶ ಭಾಗಗಳನ್ನು ಹೊಂದಿರುವ, ಅಂದ್ರೆ ರೀ ಛೇದರಿ ಬೇರೆ ಬೇರೆಯನ್ನು ಹೊಂದಿರುವ ಭಿನ್ನಾಂಶ ಭಾಗಗಳನ್ನು ಕೂಡುವುದರಿಂದ ಒಂದನ್ನು ಪಡೆಯುವ ಮಾರ್ಗ ಮಾರ್ಗವು ನೀವು ಯೋಚಿಸಬಹುದೇ ಅಂತ ಅಂದ್ರೆ ಯೋಚಿಸೋಣ ನೋಡ್ರಿ. ಇಲ್ಲಿ ಮೊದಲು ಏನು ಮಾಡೋಣ, ಒನ್ ಡಿವೈಡೆಡ್ ಬೈ ಟೂ ತೊಗೋನು, ಇದೊಂದು ಭಿನ್ನರಾಶಿ ಹತ್ರ plus one divided by three ತೊಗೋನು. ಇಲ್ಲೇನದು ಭಿನ್ನರಾಶಿಗಳು ಬೇರೆ ಬೇರೆ ಆದವು ರೀ ನೋಡ್ರಿ. ಈಗ ಇಲ್ಲಿ ಏನಾಕತಿ, ಇದ್ರದ್ದು ಲಸ ಎಷ್ಟು ಬರ್ತೈತಿ, ಆರು ಬರ್ತೈತಿ. ಆರು ಬತ್ತಂದ್ರೆ ಎರಡು ಎಷ್ಟಲೇ ಆರು ರೀ, ಎರಡು ಮೂರಲೇ ಆರ, ಹಂಗಾರೆ ಇಲ್ಲಿ ಮ್ಯಾಲೆ ಮೂರು ಬರ್ತೈತಿ, ಮೂರು ಇಲ್ಲಿ ಬರ್ಕೊನು ಪ್ಲಸ್ ಹ್ಞೂ ಇನ್ನು ಮೂರು ಎಷ್ಟಲೇ ಆರ, ಮೂರು ಎರಡಲೇ ಆರ, ಹಿಂಗೆ ಬರ್ತೈತಿ ರೀ. ಇದೇನು ಬರ್ತೈತಿ, ಐದು ಡಿವೈಡೆಡ್ ಬೈ ಆರು ಅಂತ ಬರ್ತೈತಿ ನೋಡ್ರಿ. ಐದು ಡಿವೈಡೆಡ್ ಬೈ ಆರು ಭಿನ್ನರ, ಇದ್ರ ಮುಂದಿನ ಭಿನ್ನರಾಶಿ ಯಾವ್ದ, ಆರು ಡಿವೈಡೆಡ್ ಬೈ ಆರು. ಆರು ಡಿವೈಡೆಡ್ ಬೈ ಆರು ಬತ್ತಂದ್ರೆ ಇದು ಒಂದು ಬರ್ತೈತಿ ರೀ, ಒಂದು ಬರ್ತೈತಿ. ಬಟ್ ಇಲ್ಲಿ ಏನು ತೋರ್ಸತ್ ನಮಗೆ, ಐದು ಡಿವೈಡೆಡ್ ಬೈ ಆರು ತೋರ್ಸತ್ತೈತಿ. ಅಂದ್ರೆ ಏನ್ರಿ ಇದ ಐದಕ್ಕಿಂತ ಕಡಿಮೆ ಐತಿ. ಹ್ಞೂ ನೋಡ್ರಿ ಏನು ಕೊಟ್ಟರು, ಒಂದನ್ನು ಪಡೆಯಲು ಎರಡು ಭಿನ್ನ ಎರಡು ಭಿನ್ನ ಭಿನ್ನಾಂಶ ಭಾಗಗಳನ್ನು ಕೂಡುವುದು ಸಾಧ್ಯವಿಲ್ಲ. ಅಂದ್ರೆ ರೀ ನಾವು ಎರಡು ಭಿನ್ನರಾಶಿಗಳನ್ನು ಬಳಸಿಕೊಂಡು ಒಂದು ಮಾಡವ್ರಿದ್ದೇವು ತಿಳ್ಕೊರಿ, ವಾ ಅವು ಎರಡು ಭಿನ್ನರಾಶಿಗಳು ಯಾವ ಇರ್ಬೇಕ್ರಿ, ಅದರ ಛೇದಗಳು ಸಮ ಇರಬೇಕು. ಛೇದಗಳು ಸಮ ಇಲ್ಲಾಗಿದ್ದು ಅಂದ್ರೆ ಅದನ್ನು ಒಂದು ಮಾಡೋಕೆ ಆಗಂಗಿಲ್ಲ ಅಂತ. ಕಾರಣವೇನೆಂದರೆ ಒನ್ ಡಿವೈಡೆಡ್ ಬೈ ಟೂ ಅತಿ ದೊಡ್ಡ ಭಿನ್ನಾಂಶ ಭಾಗ ಮತ್ತು one divided by two plus one divided by two is equal to ಒಂದು ಆಕೈತಿ. ನೋಡ್ರಿ, ಇದೊಂದು ರೊಟ್ಟಿ ಐತ್ರಿ, ಇದ್ರೊಳಗೆ ಎರಡು ಮಾಡಿದೀವಿ ಅಂದ್ರೆ ಇದೊಂದು ಭಾಗ ಆಕೈತಿ, ಇದು ಒನ್ ಡಿವೈಡೆಡ್ ಬೈ ಟೂ ಆಕೈತಿ, ಇದೊಂದು ಡಿವೈಡೆಡ್ ಬೈ ಟೂ ಆಕೈತಿ. ಇವ ಒಂದು ರೊಟ್ಟ್ಯಾಗ ನಾವು ಎಷ್ಟು ಭಾಗ ಮಾಡ್ರಿ, ಮೊ ದೊಡ್ಡ ಭಾಗ ಸಿಗಬೇಕಾಗಿತ್ತಂದ್ರೆ ಎರಡು ಮಾಡ್ಬೇಕ್ರಿ. ಎರಡು ಭಾಗ ಮಾಡಿದಾಗ ದೊಡ್ಡ ಸಿಗ್ತಾವು. ಅವು ಯಾವ ಸಿಗ್ತಾವ್ರಿ, one divided by two one divided by two ಸಿಗ್ತೈತಿ. ಹ್ಞೂ ನೋಡ್ರಿ, ವಿಭಿನ್ನ ಭಿನ್ನಾಂಶ ಭಾಗಗಳನ್ನು ಪಡೆಯಲು ನಾವು ಕನಿಷ್ಠ ಒಂದು ಒನ್ ಡಿವೈಡೆಡ್ ಬೈ ಟೂ ಅನ್ನು ಅದಕ್ಕಿಂತ ಚಿಕ್ಕದಾದ ಕೆಲವು ಭಿನ್ನ ಭಿನ್ನಾಂಶ ಭಾಗಗಳೊಂದಿಗೆ ಬದಲಾಯಿಸಬೇಕಾಗುತ್ತದೆ, ಆದರೆ ಮೊತ್ತ ಒಂದಕ್ಕಿಂತ ಕಡಿಮೆ ಬರುತ್ತದೆ. ನೋಡ್ರಿ, ಒನ್ ಡಿವೈಡೆಡ್ ಬೈ ಟೂ ಅಂದ್ರೆ ಏನ್ರಿ? ಈ ಭಾಗ ದೊಡ್ಡದೈತಿ. ಒನ್ ಡಿವೈಡೆಡ್ ಬೈ ತ್ರೀ ಅಂದ್ರೆ ಏನ್ರಿ? ಈ ಭಾಗ ಸಣ್ಣದೈತಿ. ನೋಡ್ರಿ, ಇಲ್ಲಿ ಭಾಗ ದೊಡ್ಡದೈತಿ, ಇಲ್ಲಿ ಭಾಗ ಸಣ್ಣದೈತಿ. ನೀವು ಹಿಂಗೆ ಎಲ್ಲರೇ ಈ ರೀತಿಯಾಗಿ ಭಿನ್ನಾಂಶ ಭಾಗಗಳು ಇದ್ದು ಅಂತ ತಿಳ್ಕೊರಿ. ಅವಾಗ ಏನು ಬರತೈತಿ? ಐದು ಡಿವೈಡೆಡ್ ಬೈ ಆರು ಬರತೈತಿ. ಇದೇನ್ರಿ ಒಂದಕ್ಕಿಂತ ಚಿಕ್ಕದಾಗಿರ್ತೈತಿ ಅಂದ್ರೆ ನೋಡ್ರಿ, ಅದಕ್ಕಿಂತ ಚಿಕ್ಕದಾಗಿರ್ತೈತಿ ಅಂತ ಹೇಳ್ತಾರೋ. ಆದರೆ ಮೊತ್ತ ಒಂದಕ್ಕಿಂತ ಕಡಿಮೆ ಆಗುತ್ತದೆ. ಮೊತ್ತ ಏನಾಕತಿ? ಒಂದಕ್ಕಿಂತಲೇ ಕಡಿಮೆ ಐತಿ, ಕಡಿಮೆ ಆಗತೈತ್ರಿ. ಆದ್ದರಿಂದ ಒಂದನ್ನು ಪಡೆಯಲು ಎರಡು ವಿಭಿನ್ನ ಭಿನ್ನಾಂಶ ಭಾಗಗಳನ್ನು ಕೂಡಿ ಪಡೆಯಲು ಸಾಧ್ಯವಿಲ್ಲ. ನಿಮಗ ಎರಡು ಭಿನ್ನ ರಾಶಿಗಳನ್ನು ಕೂಡಿ ಒಂದು ಪಡೆಯುವುದಿತ್ತ ತಿಳ್ಕೊರಿ, ಒಂದು ಮಾಡೋದಿತ್ತಂದ್ರೆ ಛೇದಗಳು ಏನಿರ್ಬೇಕು? ಸಮ ಇರ್ಬೇಕು. ಇಲ್ಲಿ ಬೇರೆ ಬೇರೆ ಇದ್ರೆ ನಡೆಯಂಗಿಲ್ಲ. ನೋಡ್ರಿ, ಮುಂದೆ ಏನು ಕೊಟ್ಟರು? ಇದರ ಬದಲಾಗಿ ನಾವು ಮೂರು ವಿಭಿನ್ನ ಭಿನ್ನಾಂಶ ಭಾಗಗಳ ಮೊತ್ತ ಒಂದನ್ನು ಪಡೆಯುವ ಮಾರ್ಗವನ್ನು ಹುಡುಕಲು ಪ್ರಯತ್ನಿಸಬಹುದು. ಈಗ ನೋಡ್ರಿ, ಎರಡು ಭಿನ್ನರಾಶಿಗಳನ್ನು ಬಳಸಿಕೊಂಡ್ರೆ ಆಗಂಗಿಲ್ಲ. ಅದರ ಸಂಬಂಧ ಏನು ಮಾಡೋದ? ಮೂರು ಭಿನ್ನರಾಶಿಗಳನ್ನ ಬಳಸ್ಕೊಂಡ ಏನು ಮಾಡ್ರಿ, ಒಂದು ಕಂಡು ಹಿಡೀರಿ ಅಂತಾರೆ ಅವ್ರು. ಅದು ಹೆಂಗೆ ಕಂಡು ಹಿಡಿದ್ ನೋಡ್ರಿ ಇಲ್ಲಿ. ನೀವು ಮೊತ್ತ ಒಂದು ಆಗುವಂತೆ ಮೂರು ಭಿನ್ನ ವಿಭಿನ್ನ ಭಿನ್ನಾಂಶ ಭಾಗಗಳನ್ನು ಕಂಡುಹಿಡಿಯಬಹುದೇ? ಹೌದು ಹೌದು, ಕಂಡುಹಿಡಿಯಬಹುದು ರೀ. ಕಂಡು ಹಿಡಿಯಬಹುದು, ಕಂಡುಹಿಡಿಯಬಹುದು ರೀ. ಅದು ಹೆಂಗಂತ ನೋಡ್ರಿ. ಈ ಸಮಸ್ಯೆಗೆ ಒಂದೇ ಒಂದು ಪರಿಹಾರವಿದೆ. ಮೂರು ಭಿನ್ನರಾಶಿಗಳು ಕ್ರಮವನ್ನು ಬದಲಾಯಿಸುವವರೆಗೆ ನೀವು ಅವುಗಳನ್ನು ಕಂಡುಹಿಡಿಯಬಹುದೇ? ಕಂಡುಹಿಡಿಯಬಹುದ್ರಿ. ಮುಂದೆ ಓದುವ ಮೊದಲು ಅವುಗಳನ್ನು ಕಂಡುಹಿಡಿಯಲು ಪ್ರಯತ್ನಿಸಿ ಅಂತಾರೆ. ನೋಡ್ರಿ, ಅವು ಯಾವ್ಯಾವ ಅದಾವ ನೋಡ್ರಿ. ಪರಿಹಾರ ಕೊಂಡುಕೊಳ್ಳುವ ಇಲ್ಲಿ ವ್ಯವಸ್ಥಿತವಾದ ಮಾರ್ಗವಿದೆ. One divided by three plus one divided by three plus one divided by three ಮಾಡಿದಾಗ ಒಂದು ಬರ್ತೈತ್ರಿ. ಇಲ್ಲಿ ಏನದಾವು? ಮೂರು ಭಿನ್ನರಾಶಿಗಳು ಅದಾವು ಎಂದು ನಮಗೆ ತಿಳಿದಿದೆ. ಭಿನ್ನಾಂಶ ಭಾಗಗಳು ವಿಭಿನ್ನವಾಗಿರಲು ನಾವು ಒನ್ ಡಿವೈಡೆಡ್ ಬೈ ತ್ರೀಗಳಲ್ಲಿ ಕನಿಷ್ಠ ಒಂದು ಹೆಚ್ಚಿಸಬೇಕು ಮತ್ತು ಉಳಿದ ಒನ್ ಡಿವೈಡೆಡ್ ಬೈ ತ್ರೀಗಳಲ್ಲಿ ಕನಿಷ್ಠ ಒಂದನ್ನು ಕಡಿಮೆ ಕಡಿಮೆಗೊಳಿಸಿ ವೆಚ್ಚ ಹೆಚ್ಚಳವನ್ನು ಸರಿದೂಗಿಸಬೇಕು. ಅಂದರೆ ಏನು ಮಾಡತ್ತಾರ ಇವ್ರ? ಇಲ್ಲಿ one divided by three one divided by three one divided by three ಐತಿ. ಇಲ್ಲಿ ಏನು ಮಾಡ್ರಿ, ಒಂದು ಭಿನ್ನರಾಶಿ ಐತಿ, ಇದ್ರದ್ದು ಒಂದು ವೇಳೆ ನೀವು ಆ ಭಾಗವನ್ನು ಹೆಚ್ಚು ಮಾಡಿರ ತಿಳ್ಕೊರಿ, ಹೆಚ್ಚು ಮಾಡ್ತೀರಿ. ಹಂಗಾರ ಇವು ಎರಡು ಥರದ್ದು ಏನ ಇದ್ರದ ಹೆಚ್ಚು ಮಾಡಿರ ತಿಳ್ಕೊರಿ, ಇವು ಎರಡು ಥರದ್ದು ಏನು ಮಾಡಬೇಕು? ಕಡಿಮೆ ಮಾಡಬೇಕು.
ಅಥವಾ ಇದ್ರದ್ದು ಎರಡನೇದ್ರದ ಕಡಿಮೆ ಮಾಡಬೇಕು. ಯಾಕ್ರಿ ಕಡಿಮೆ ಮಾಡಬೇಕು? ಈಗ ಇದನ್ನ ಹೆಚ್ಚು ಮಾಡೀವಿ ಅಂದ್ರೆ ಇದನ್ನ ಕಡಿಮೆ ಮಾಡಿದೀವಿ ಅಂದ್ರೆ ಏನಾಕತಿ, ಬ್ಯಾಲೆನ್ಸ್ ಇರ್ತೈತಿ. ಈಗ ಇದನ್ನ ಹೆಚ್ಚು ಮಾಡಿದ್ವಿ, ಇದನ್ನ ಅಷ್ಟ ಬಿಟ್ಟಿವಿ ಅಂದ್ರೆ ಏನ ಬ್ಯಾಲೆನ್ಸ್ ಆಗಂಗಿಲ್ಲ. ಅದ್ರ ಸಂಬಂಧ ಇದನ್ನ ಹೆಚ್ಚು ಮಾಡ್ರೆ ಇದನ್ನ ಕಡಿಮೆ ಮಾಡಬೇಕು ಅಂತಾರೆ. ನೋಡ್ರಿ ಅವ್ರು ಮುಂದೆ ಏನು ಕೊಟ್ಟರು. ಈಗ ಏನು ಮಾಡತ್ತಾರ್ರಿ, ಈಗ one divided by two plus one divided by four plus one divided by four is equal to ಒಂದು ಭಿನ್ನಾಂಶ ಭಾಗ ವಿಭಿನ್ನವಾಗಿರಲು ನಾವು ಒನ್ ಡಿವೈಡೆಡ್ ಬೈ ಫೋರಲ್ಲಿ ಕನಿಷ್ಠ ಒಂದನ್ನು ಹೆಚ್ಚಿಸಬೇಕು ಮತ್ತು ಉಳಿದ ಒನ್ ಡಿವೈಡೆಡ್ ಬೈ ಫೋರನ್ನು ಕನಿಷ್ಠ ಕಡಿಮೆ ಹೆಚ್ಚಳವನ್ನು ಸರಿದೂಗಿಸಬೇಕು ಅಂತೈತಿ. ಇದನ್ನ ಏನು ಮಾಡ್ಯಾರಿ ನೋಡ್ರಿ, ಇಲ್ಲಿ ಏನಿತ್ತು one divided by three one divided by three plus one divided by three plus one divided by three ಇತ್ರಿದ. ಇವ್ರು ಏನು ಮಾಡ್ಯಾರ ಗೊತ್ತೈತೇನ್ರಿ, ಇದನ್ನು ಏನು ಮಾಡ್ರು, ಈ ಭಾಗವನ್ನು ಹೆಚ್ಚು ಮಾಡ್ಯಾರ ನೋಡ್ರಿ. ಒನ್ ಡಿವೈಡೆಡ್ ಬೈ ಟೂ ಮಾಡ್ರೆ ಹೆಚ್ಚು ಮಾಡಿದಂಗೆ ಇಲ್ಲಿ ಏನಾಗತ್ತೈತಿ, ಒಂದು ರೊಟ್ಯಾಗ ಮೂರು ಭಾಗ ಆಗತ್ತಾವ, ಒಂದು ರೊಟ್ಯಾಗ ಇಲ್ಲಿ ಎರಡು ಭಾಗ ಆಗತ್ತಾವ. ಅಂದ್ರೆ ಇದು ದೊಡ್ಡದಾತರ್ಲೆ, ಅಂದ್ರೆ ಹೆಚ್ಚು ಮಾಡೀನಿ. ಈಗ ಹಂಗಾರೆ ಇವನ್ನ ಎರಡು ಕಡಿಮೆ ಮಾಡೋನು ಅಂತ ಅಂತಾರೆ. ಅದಕ್ಕೆ one divided by four plus one divided by four ಆಕತಿ. ಈ ರೀತಿ ಆತ್ರಿ, ಈ ರೀತಿನ ಬರ್ದಾರು. ಈಗ ನೋಡ್ರಿ, ಹ್ಞೂ ಅನ್ ಏನನ್ನತ್ತಾರು, ಈಗ ಇದ್ರದ್ದು ಮುಗೀತ್ರಿ, ಒನ್ ಡಿವೈಡೆಡ್ ಬೈ ಟೂ ಮುಗೀತು. ಈಗ one divided by four one divided by four ಎರಡು ಅದಾವ್ರಿ. ಇಲ್ಲಿ ಏನನ್ನಂತಾರೆ ಗೊತ್ತದೇನು, ಒನ್ ಡಿವೈಡೆಡ್ ಬೈ ಫೋರ್ ಇದನ್ನ ಹೆಚ್ಚು ಮಾಡಿದೀವಿ ಅಂದ್ರೆ ಇದನ್ನು ಕಡಿಮೆ ಮಾಡಬೇಕು ಅಂತ ಅನ್ನಕತ್ತಾರು. ಅದನ್ನ ಅಂದಾರ ನೋಡ್ರಿ, ಕನಿಷ್ಠ ಒಂದನ್ನು ಕಡಿಮೆ ಹೆಚ್ಚಳ ಸರಿದೂಗಿಸಬೇಕು. ಈಗ ಒನ್ ಡಿವೈಡೆಡ್ ಬೈ ಫೋರನ್ನು ಒನ್ ಡಿವೈಡೆಡ್ ಬೈ ಟೂಕ್ಕಿಂತ ಭಿನ್ನವಾಗಿರುವ ಮತ್ತೊಂದು ಭಿನ್ನಾಂಶ ಭಾಗವನ್ನು ಹೆಚ್ಚಿಸುವ ಏಕೈಕ ಮಾರ್ಗ ಅಂದ್ರೆ ಏನ್ರಿ, ಒನ್ ಡಿವೈಡೆಡ್ ಬೈ ತ್ರೀ. ಈಗ ನೋಡ್ರೆ, ಈಗ ಒನ್ ಡಿವೈಡೆಡ್ ಬೈ ಫೋರ್ ಐತಿ ಈಗ ಆಲ್ರೆಡಿ, ಇದನ್ನು ನಾ ಹೆಚ್ಚು ಮಾಡಬೇಕನ್ನಿ ಅಂದ್ರೆ ಅಂದ್ರೆ ನನಗೆ ಒಂದು ರೊಟ್ಟಿ ಒಂದು ರೊಟ್ಟಿ ಒಳಗೆ ಇಲ್ಲಿ ನಾಲ್ಕು ಭಾಗ ಸಿಗತ್ತಾವ, ನಾಲ್ಕು ಭಾಗ ಸಿಗಬಾರ್ದು ಅಂದ್ರೆ ಇಲ್ಲಿ ನಾಲ್ಕು ಭಾಗ ಒಳಗೆ ನಾಲ್ಕು ಭಾಗ ಸಿಗತ್ತಾವ್ರಿ. ಇನ್ನು ಇದಕ್ಕಿಂತ ಕಡಿಮೆ ಭಾಗ ಸಿಗುವಂಥವು ಅಂದ್ರೆ ಕಡಿಮೆ ಭಾಗ ಸಿಕ್ತಂದ್ರೆ ಹೆಚ್ಚು ರೊಟ್ಟಿ ಸಿಗ್ತೈತ್ರಿ. ನೋಡ್ರಿ ಇಲ್ಲಿ ಹೆಂಗೆ ಚೇಂಜ್ ಮಾಡತ್ತಾರಂದ್ರೆ ಇಲ್ಲಿ ಒನ್ ಡಿವೈಡೆಡ್ ಬೈ ಟೂ ಐತಿ, ಪ್ಲಸ್ ಇಲ್ಲಿ ಒನ್ ಡಿವೈಡೆಡ್ ಬೈ ತ್ರೀ ತೊಗೋಬೋದು ರೀ. ಇಲ್ಲಿ ಒನ್ ಡಿವೈಡೆಡ್ ಬೈ ತ್ರೀ ತೊಗೋಬೋದು. ಒನ್ ಡಿವೈಡೆಡ್ ಬೈ ತ್ರೀ ತೊಗೊಂಡ್ರೆ ಏನಾಕೈತಿ, ಇಲ್ಲಿ ನಾಲ್ಕು ಭಾಗ ಸಿಗಾತಿದ್ದು ಇಲ್ಲಿ ಮೂರ ಭಾಗ ಸಿಗ್ತಾವೆ. ಇಲ್ಲಿ ಮೂರು ಭಾಗ ಸಿಕ್ಕು ಅಂದ್ರೆ ಏನಾಕೈತಿ, ಇಲ್ಲಿ ರೊಟ್ಟಿ ಹೆಚ್ಚು ಸಿಗ್ತೈತಿ. ಇನ್ನು ಇದು ಎಷ್ಟು ರೀ, ಇನ್ನು ಏನು ಮಾಡ್ರಿ, ಇದನ್ನು ನಾವು ಕಂಡು ಹಿಡಿಬೇಕು. ಇದನ್ನು ಹೆಂಗೆ ಕಂಡು ಹಿಡಿಬೇಕು ನೋಡ್ರಿ, ಅವ್ರು ಮುಂದೆ ಕೊಟ್ಟಾರು, ಹೆಂಗೆ ಕೊಟ್ಟಾರು ನೋಡ್ರಿ. ಏಕೈಕ ಮಾರ್ಗ ಏನ್ರಿ ಒನ್ ಡಿವೈಡೆಡ್ ಬೈ ತ್ರೀಯಿಂದ ಬದಲಾಯಿಸಿದೀವಿ ರೀ. ಆದ್ದರಿಂದ ಎರಡು ಭಿನ್ನ ರಾಶಿಗಳು ಸಿಕ್ಕು ನನಗೆ, ಒನ್ ಡಿವೈಡೆಡ್ ಬೈ ಟು ಮತ್ತು ಒನ್ ಡಿವೈಡೆಡ್ ಬೈ ತ್ರೀ ಸಿಕ್ಕು ರೀ. ಹ್ಞೂ ಆಗಿರಬೇಕು, ಹಾಂ ಒನ್ ಡಿವೈಡೆಡ್ ತ್ರೀ ಆಗಿರಬೇಕು. ಮೂರನೇ ಭಿನ್ನರಾಶಿ ಮೊತ್ತ ಒಂದು ಆಗುವಂತೆ ಮೂರನೇ ಭಿನ್ನರಾಶಿ ಯಾವುದು? ಮೇಲಿನ ಸಮಸ್ಯೆಗಳಿಗೆ ಒಂದು ಪರಿಹಾರ ಏಕೆ ಎಂಬುದನ್ನು ಇದು ವಿವರಿಸುತ್ತದೆ. ನೋಡ್ರಿ, ಇಲ್ಲೊಂದು ಚಿತ್ರ ಕೊಟ್ಟಾರ್ರಿ, ಇದು ಹೆಂಗಂತ ನೋಡೋಣ. ಹ್ಞೂ ನನಗೆ ಯಾವ್ಯಾವ ಭಿನ್ನರಾಶಿ ಸಿಕ್ಕಾವು, one divided by three, one divided by two. ನೋಡ್ರಿ, ಇಲ್ಲಿ ಒನ್ ಡಿವೈಡೆಡ್ ಬೈ ಟೂ ಸಿಕ್ಕತ್ರಿ, Plus one divided by three ಸಿಕ್ಕೈತಿ. ಹಂಗಾರೆ ನನಗೆ ಏನು ಮಾಡೋದೈತಿ, ಈ ಭಾಗ ಕಂಡು ಹಿಡಿದೈತಿ. ಅದನ್ನ ಹೆಂಗೆ ಕಂಡು ಹಿಡಿದ ಅಂದ್ರೆ ರೀ ನೋಡ್ರಿ, ಎರಡು ಮತ್ತು ಮೂರರ ಲಸ ತೆಗೆದ್ರೆ ಎಷ್ಟಾಕೈತಿ ರೀ? ಎರಡು ಒಂದ್ಲೆ ಎರಡು, ಮೂರು ಬರ್ತೈತಿ, ಮೂರು ಒಂದ್ಲೆ ಮೂರ. ಹ್ಞೂ ಇಲ್ಲಿ ನೋಡ್ರಿ, ಎರಡು ಇಂಟು ಮೂರು ಆಕತಿ, ಎರಡು ಮೂರಲೆ ಆರು ಆತು. ಹಂಗಾದ್ರೆ ಏನು ಮಾಡ್ಬೋದು, one divided by two into dash is equal to dash ಆರು ಬರ್ತೈತಿ ರೀ. ಇಲ್ಲಿ ಎಷ್ಟು ಬರ್ತೈತಿ ಈಗ? ಇದನ್ನ ಇನ್ನೊಂದು ಹೆಂಗೆ ಬರ್ಕೋಬೋದು, one divided by three into dash is equal to dash ಆರು ಅಂತ ಬರ್ತೈತಿ ರೀ. ಈಗ ಏನು ಮಾಡೋನು, ಮೂರು ಎರಡು ಎಷ್ಟಲೇ ಆರು ರೀ, ಎರಡು ಮೂರಲೆ ಆರ, ಮ್ಯಾಲು ಮೂರು ಬರ್ತೈತಿ, ಮೂರು ಒಂದ್ಲೆ ಮೂರು ಬರ್ತೈತಿ ನೋಡ್ರಿ. ಹಾಂ, ಇನ್ನು ಇದು ಏನಾಕೈತಿ ರೀ ನೋಡ್ರಿ, ಆರು ಬರ್ಬೇಕಂದ್ರೆ ಮೂರು ಎಷ್ಟಲೇ ಆರು ರೀ, ಮೂರು ಎರಡ್ಲೆ ಆರ, ಮ್ಯಾಲೆ ಎರಡು ಬರ್ತೈತಿ. ಹಂಗಾರೆ ಎರಡು ಒಂದ್ಲೆ ಎರಡು ಬತ್ತು. ನನಗೆ ಇವು ಎರಡು ಸಿಕ್ಕು ರೀ. ಈಗ ನೋಡ್ರಿ, ಇದನ್ನು ಈಗ ನಾವು ಒಂದು ಕಂಪೇರ್ ಮಾಡ್ತೀನಿ ಇದನ್ನು. ಹ್ಞೂ ಹೆಂಗೆ ಆಕೈತಿ ನೋಡ್ರಿ ಇದು. ಈಗ ಇದ್ರದ್ದು ಇದನ್ನು ನಾ ಭಿನ್ನ ರಾಶಿ ಒಳಗೆ ಚಿತ್ರ ತೆಗೆದ್ನಂದ್ರೆ ಹೆಂಗೆ ತೆಗಿತೇನೆ ರೀ? ಇದನ್ನು ಮೂರು ಮೂರು ಡಿವೈಡೆಡ್ ಬೈ ಆರು ಅಥವಾ ಆರನೆಯ ಮೂರು ಚಿತ್ರ ತೆಗೆದ್ನಂದ್ರೆ ಹೆಂಗೆ? ಈ ಆರು ಅನ್ನೋದೇನು ರೀ, ಆರು ಭಾಗಗಳಾಗಿರ್ಬೇಕು, ಅದ್ರೊಳಗೆ ಮೂರು ಭಾಗಗಳನ್ನು ನಾ ಬಣ್ಣ ತುಂಬಿರ್ಬೇಕು. ಇಲ್ಲಿ ಅದೈತೆ ನೋಡ್ರಿ, ಇದನ್ನು ನಾ ತ್ರೀ ಡಿವೈಡೆಡ್ ಬೈ ಸಿಕ್ಸ್ ಅಂತನ್ರಿ. ಆರು ಭಾಗಗಳು ಅದಾವ್ರಿ ಟೋಟಲ, ಅದ್ರೊಳಗೆ ಮೂರು ಡಿವೈಡೆಡ್ ಬೈ ಆರು ಭಾಗ ಇದಾತು. ಇನ್ನು ನೋಡ್ರಿ, ಎರಡು ಡಿವೈಡೆಡ್ ಬೈ ಆರು, ಎರಡು ಡಿವೈಡೆಡ್ ಬೈ ಆರು ಭಾಗ ಇದಾಕೈತಿ. ಅಂದ್ರೆ ಆರು ಭಾಗಗಳು ಅದಾವು, ಅದ್ರೊಳಗೆ ಎರಡು ಭಾಗ ಇದೈತಿ. ಇನ್ನು ನನಗೆ ಇನ್ನೊಂದು ಭಾಗಗಳನ್ನ ಕಂಡು ಹಿಡಿದೈತಿ. ಅದಕ್ಕೆ ಏನು ಮಾಡೋದು, three divided by six minus two divided by six ಮಾಡ್ತೀನಿ. ನನಗೆ ಛೇದಗಳು ಒಂದದಾವ್ರಿ, ಛೇದಗಳು ಒಂದದಾವು, ಅದ್ರ ಸಂಬಂಧ ಇಲ್ಲಿ ಆರು ಬರ್ತೈತಿ. ಮೂರಾಗ ಎರಡು ಕಳೆದ್ರೆ ಏಟ ಒಂದು ಬರ್ತೈತಿ ರೀ. ಹಂಗಾದ್ರೆ ಏನಾತಿದ ನಮಗೆ ಈ ರೀತಿಯಾಗಿ ಒನ್ ಡಿವೈಡೆಡ್ ಬೈ ಸಿಕ್ಸ್ ಸಿಕ್ತ. ಒನ್ ಡಿವೈಡೆಡ್ ಬೈ ಸಿಕ್ಸ್ ನೀವು ಇಲ್ಲಿ ಚಿತ್ರಲೇನ ಕಂಡು ಹಿಡಿಬೋದು. ಈಗ ನೋಡ್ರೆ ಮೂರು ಡಿವೈಡೆಡ್ ಬೈ ಆರು ಇದಾತ, ಹಾಂ ಗ್ರೀನ್ ಕಲರ್ ಐತ್ರಲ್ಲ ಅದಾತ. ಟೂ ಡಿವೈಡೆಡ್ ಬೈ ಸಿಕ್ಸ್ ಹಳದಿ ಕಲರ್ ಆತ. ಉಳಿತ ಎಷ್ಟು ರೀ? ನೀಲಿ ಭಾಗ ರೀ. ನೀಲಿ ಭಾಗ ಎಷ್ಟು ಉಳ್ದೈತಿ? ಇದ ಆರರಾಗ ಒಂದು ಭಾಗ ಅಷ್ಟ ಇದು ನೀಲಿ ಬಣ್ಣ ತುಂಬೈತಿ, ಅದನ್ನು ಮಾಡ್ಯಾರ ನೋಡ್ರಿ ಇಲ್ಲಿ. One divided by two plus one divided by three plus one divided by six is equal to one. Sir ಇಲ್ಲಿ ನೀವು ತ್ರೀ ಡಿವೈಡೆಡ್ ಬೈ ಸಿಕ್ಸ್ ಬರದೀರಿ, ಇಲ್ಲಿರ ನೋಡ್ರೆ ಒನ್ ಡಿವೈಡೆಡ್ ಬೈ ಟೂ ಐತಂದ್ರೆ ತ್ರೀ ಡಿವೈಡೆಡ್ ಬೈ ಸಿಕ್ಸ್ ಎಲ್ಲಿಂದ ಬಂದಿದ್ರಿ? ಇದು ಒನ್ ಡಿವೈಡೆಡ್ ಬೈ ಟೂದಿಂದನ ಬಂದಿದ್ರಿ ನೋಡ್ರಿ. ಇದು ಒನ್ ಡಿವೈಡೆಡ್ ಬೈ ಟೂದಿಂದ ಬಂದಿದ್ದ, ಅದನ್ನ ಬರ್ಕೊಂಡಿವಿ. ಇದು ಒನ್ ಡಿವೈಡೆಡ್ ಬೈ ತ್ರೀದಿಂದ ಬರ್ಕೊಂಡಿದ್ದ, ಅದನ್ನು ಬರ್ಕೊಂಡಿವಿ. ಅದಾದ ಬಳಿಕ ಇದನ್ನು ಬರ್ಕೊಂಡಿವಿ. ಇವನ್ ಮೂರು ಕೂಡಿಸಿರ ಎಂಟಾಕೈತಿ, ಒಂದು ಆಕೈತಿ ಅಂತ ಅಂತಾರು. ತಿಳಿತ್ರಿದ? ಈ ರೀತಿಯಾಗಿ ನಾವು ಒಗಟ ಕೊಟ್ಟಾರು. ಇನ್ನು ನೋಡ್ರಿ, ನೀವು ಮೊತ್ತ ಒಂದನ್ನು ನೀಡುವಂತ ನೀಡುವ ನಾಲ್ಕು ವಿಭಿನ್ನ ಭಿನ್ನಾಂಶ ಭಾಗಗಳನ್ನು ಹುಡುಕಬಲ್ಲಿರಾ ಅಂದಾರ. ಹೌದ್ರಿ, ಹುಡುಕಬಹುದು. ಹೌದು ಅಂತ, ಹೌದು ಹುಡುಕಬಹುದು, ಹುಡು ಹುಡುಕಬಹುದು.
ಹುಡುಕಬಹುದು ಅನ್ಬೋದ್ರಿ. ಹಾಂ, ಮುಂದೆ ನೋಡ್ರಿ ಎರಡನೇ ಪ್ರಶ್ನೆ, ನೀವು ಮೊತ್ತ ಒಂದು ಆಗುವಂತೆ ನಾಲ್ಕು ವಿಭಿನ್ನ ಭಿನ್ನಾಂಶ ಭಾಗಗಳನ್ನು ಕಂಡುಹಿಡಿಯಬಹುದೇ? ಹೌದಂತ ಇಲ್ಲೇ ಅಂದ್ಬಿಡ್ರಿ. ಹಾಂ ನೋಡ್ರಿ, ಈ ಸ ಇನ್ನು ಅದನ್ನ ಕಂಡು ಹಿಡಿಕಿತ್ಲೆ ಮೊದಲ ಇವ್ ನೋಡ್ ನೋಡ್ರಿ, ಈ ಸಮಸ್ಯೆಯ ಆರು ಪರಿಹಾರಗಳನ್ನು ಹೊಂದಿದೆ ಅಂದ್ರೆ ರೀ ಇದನ್ನು ಆರು ಟೈಪ್ ಬಿಡಿಸ್ಬೋದು ಅಂತಾರೆ ಎಂದು ತಿಳಿಯುತ್ತದೆ. ಅವುಗಳಲ್ಲಿ ಒಂದನ್ನಾದರೂ ನೀವು ಕಂಡುಹಿಡಿಯಬಹುದೇ? ನೀವು ಅವೆಲ್ಲವನ್ನು ಕಂಡುಹಿಡಿಯಬಹುದೇ? ನೀವು ಎರಡು ಮತ್ತು ಎರಡು ಮತ್ತು ಮೂರು ಭಿನ್ನಾಂಶ ಭಾಗಗಳ ಸಂದರ್ಭಗಳಲ್ಲಿ ಉಪಯೋಗಿಸಿದ ಅದೇ ರೀತಿಯ ತಾರ್ಕಿಕತೆಯನ್ನು ಬಳಸಿ ಪ್ರಯತ್ನಿಸಿ ಮತ್ತು ಸ್ವಯಂ ನಿಮ್ಮ ಸ್ವಂತ ವಿಧಾನವನ್ನು ಕಂಡುಕೊಳ್ಳಿ ಅಂತಾರೆ. ಒಮ್ಮೆ ನೀವು ಒಂದು ಪರಿಹಾರವನ್ನು ಕಂಡುಕೊಂಡರೆ ಮೇಲಿನ ಚಿತ್ರಗಳಲ್ಲಿ ಚಿತ್ರದಲ್ಲಿರುವಂತೆ ವೃತ್ತಗಳನ್ನು ಭಾಗಗಳಾಗಿ ವಿಭಾಗಿಸಿ ದೃಶ್ಯೀಕರಿಸುವುದನ್ನು ಪ್ರಯತ್ನಿಸಿ ಅಂತಾರೆ. ನೋಡ್ರಿ, ಇಲ್ಲಿ ಟೋಟಲ್ ಆರು ಟೈಪ್ ಬಿಡಿಸ್ಬೋದಂತ. ನಾವು ಯಾವ್ದಾರೆ ಒಂದು ಬಿಡಿಸೋಣ್ರಿ ಮತ್ತು ಅದನ್ನು ಚಿತ್ರದ ಮೂಲಕ ಹೇಳ್ರಂತಾರೆ. ಇದನ್ನ ಹೆಂಗೆ ಬಿಡಿಸೋದು ನೋಡ್ರಿ. ಇಲ್ಲಿ ಏನು ತಗೋತ್ನು, one divided by four plus one divided by four plus one divided by four plus one divided by four is equal to ಒಂದು ಆಕೈತ್ರಿ. ಇದು ನಮಗೆ ಗೊತ್ತೈತಿ ನಮಗೆ ಗೊತ್ತೈತ್ರಿ ಇದು. ಹಾಂ, ಇನ್ನು ಏನು ಮಾಡೋದ, ಅವ್ರು ಏನಂದಾರು, ನಾವು ಒಂದು ಭಿನ್ನರಾಶಿ ಹೆಚ್ಚು ಮಾಡಿದ್ವಿ ಅಂದ್ರೆ ಇನ್ನೊಂದು ಭಿನ್ನರಾಶಿ ಏನು ಮಾಡ್ಬೇಕ್ರಿ, ಕಡಿಮೆ ಮಾಡಬೇಕು. ನೋಡ್ರಿ ಇಲ್ಲಿ ಏನು ಮಾಡಬೇಕು, ಇಲ್ಲಿ ಏನು ಮಾಡ್ಕೋತನ್ನ ಇದನ್ನು ಒನ್ ಡಿವೈಡೆಡ್ ಬೈ ಟೂ ಅಂತ ತಗೋತೀನಿ. ಒನ್ ಡಿವೈಡೆಡ್ ಬೈ ಟೂ ಅಂದ್ರೆ ಇದು ಹೆಚ್ಚಾತ್ರಿ, ಅಂದ್ರೆ ಇಲ್ಲಿ ನಾಲ್ಕು ಭಾಗಿದ್ದು ಈಗ ಎರಡು ಭಾಗ ಅದು, ಇದು ಹೆಚ್ಚಾತು. ಹಂಗಾರೆ ಇದನ್ನೆಲ್ಲ ಕಡಿಮೆ ಮಾಡ್ಬೇಕ್ರನ್ನ ಪ್ಲಸ್ ಕಡಿಮೆ ಮಾಡ್ಬೇಕಂದ್ರೆ ಏನಾಗಬೇಕು, ಇದನ್ನ one divided by five plus one divided by five plus one divided by five ಅಂತ ತಗೋಲಿ, ಕರೆಕ್ಟ್ ಐತಿ. ಹಾಂ, ಈ ರೀತಿಯಾಗಿ ತಗೋತನ. ಈಗ ಏನು ಮಾಡ್ರಿ, ಇದ್ರದ್ದು ಮುಗೀತು. ಈಗ ಏನು ಮಾಡಬೇಕು, ನಾ ಇದನ್ನ ಕನ್ಸಿಡರ್ ಮಾಡತ್ತೀನಿ. ಈಗ ನೋಡ್ರಿ, ಇದು ಒನ್ ಡಿವೈಡೆಡ್ ಬೈ ಟು ಇದಕ್ಕಿದ್ದಂಗೆ ಬರ್ಕೋರಿ. ಇನ್ನು ಪ್ಲಸ್ ಈಗ ನಾ ಏನು ಮಾಡಬೇಕು, ಒನ್ ಡಿವೈಡೆಡ್ ಬೈ ಫೈವ್ನ ಹೆಚ್ಚು ಮಾಡ್ಬೇಕು. ಹೆಚ್ಚು ಮಾಡ್ಬೇಕಂದ್ರೆ ಎಷ್ಟು ಆಕೈತ್ರಿ ನೋಡ್ರಿ, ಇದನ್ನು ಒನ್ ಡಿವೈಡೆಡ್ ಬೈ ತ್ರೀ ಅನ್ಬೋದನ್ನ. ಐದು ಇದ್ದ ಹೆಚ್ಚು ಮಾಡ್ಬೇಕಂದ್ರೆ ಒನ್ ಡಿವೈಡೆಡ್ ಬೈ ತ್ರೀ ಆಕತ್ತಿರಲಿ. ಹ್ಞೂ, ಅವಾಗ ಏನು ಮಾಡ್ರಿ, ಪ್ಲಸ್ ಇದನ್ನು ಏನು ಮಾಡ್ರಿ, ಒನ್ ಡಿವೈಡೆಡ್ ಬೈ ಏನು ಮಾಡ್ಕೋತನು, ಸೆವೆನ್ ಮಾಡ್ಕೋತನು. ಒನ್ ಡಿವೈಡೆಡ್ ಬೈ ಸೆವೆನ್ ಮಾಡ್ಕೊನು. ಇದನ್ನು ನಮಗೆ ಕಂಡು ಹಿಡಿದೈತತ ಇಟ್ಕೊನು, ಪ್ಲಸ್ ಇದಿಲ್ಲಿ ಕಂಡು ಹಿಡಿದೈತತ ಇಟ್ಕೊಂಬಿಡ್ನು. ಸರ ಇದನ್ನ ಯಾಕೆ ಸೆವೆನ್ ತೊಗೊಂಡ್ರಿ? ಈಗ ನೋಡ್ರೆ ಇದು ಒನ್ ಡಿವೈಡೆಡ್ ಬೈ ಫೈವ್ನ ಹೆಚ್ಚು ಮಾಡಿದ್ನ ಅಂತ ತಿಳ್ಕೊರಿ ನಾ. ಇದನ್ನ ಒನ್ ಡಿವೈಡೆಡ್ ಬೈ ಈ ಒನ್ ಡಿವೈಡೆಡ್ ಬೈ ನಾಲ್ಕು ತೊಗೊಂಡ್ರೂ ಬರ್ತಿತ್ತು, ಬಟ್ ಒನ್ ಡಿವೈಡೆಡ್ ಬೈ ನಾಲ್ಕು ಇಲ್ಲಿ ಐತೆ, ಅದರ ಸಂಬಂಧ ಬೇಡ ಅಂತ ಒನ್ ಡಿವೈಡೆಡ್ ಬೈ ತ್ರೀ ತೊಗೊಂಡಿವು. ಈಗ ನೋಡ್ರಿ, ಇಲ್ಲಿ ಒನ್ ಡಿವೈಡೆಡ್ ಬೈ ಫೈವ್ ಐತಿ, ಇಲ್ಲಿ ಎರಡು ಹಿಂದೆ ಹೋದಿವಿ ಅಂದ್ರೆ ಇಲ್ಲಿ ಎರಡು ಮುಂದೆ ಹೋಗ್ಬೇಕಾಕೈತಿ. ಹಾಂ, ಒನ್ ಡಿವೈಡೆಡ್ ಬೈ ಫೈವ್ ಐತಿ, ಒನ್ ಡಿವೈಡೆಡ್ ಬೈ ಆರು ತೊಗೊಲಿಲ್ಲ, ಒನ್ ಡಿವೈಡೆಡ್ ಬೈ ಏಳು ತೊಗೊಂಡಿವಿ. ಹಾಂ, ಇನ್ನು ಇಲ್ಲಿ ಇದೇನೈತಿಲ್ಲ, ಈ ಭಾಗವನ್ನು ನಾವು ಕಂಡು ಹಿಡಿದೈತಿ. ಇಲ್ಲಿ ಏನು ಬರ್ತೈತೆ ಕಂಡು ಹಿಡಿನು ಹೆಂಗಂತ ನೋಡ್ರಿ ಈಗ. ಹ್ಞೂ, ಈಗೇನು ಮಾಡ್ಬೇಕು, ಇವು ಮೂರು ತುದ್ರದು ಲಸ ತೆಗಿಬೇಕ್ರಿ. ಮೂರು ತುರದು ಲಸ ತೆಗೆದ್ರೆ ಏನಾಕತಿ? ಎರಡು ಮೂರು ಏಳು. ಲಸ ತೆಗೆದ್ರೆ ಎಷ್ಟಾಕೈತ್ರಿ? ಸರಿ, ಲಸ ತೆಗೆದ್ರೆ ಎಷ್ಟಾಕತಿ? ಎರಡು ಒಂದ್ಲೆ ಎರಡು ರೀ. ಇವು ಮೂರು ಏಳು ಇದಕ್ಕಿದ್ದಂಗೆ ಬರೀರಿ. ಮೂರು ಒಂದ್ಲೆ ಮೂರು ರೀ, ಈ ಏಳು ಇದ್ದಕ್ಕಿದ್ದಂಗೆ ಬರೀರಿ. ಹ್ಞೂ ಇನ್ನೇನಾಕತಿ? ಏಳು ಒಂದಲೇ ಏಳು. ಹ್ಞೂ ಎರಡು ಇಂಟು ಮೂರು ಇಂಟು ಏಳು ಆಕತಿ ನೋಡ್ರಿ. ಎರಡು ಮೂರಲೆ ಆರು, ಆರು ಏಳೆ ನಲ್ವತ್ತೆರಡು ಆಕತಿ. ಆರು ಏಳೆ ನಲ್ವತ್ತೆರಡು ಆತು. ಹೆಂಗಾರ ಇಲ್ಲಿ ಏನು ಬರ್ತೈತ್ರಿ ನಮಗೆ? ನಲ್ವತ್ತೆರಡು ಬರ್ತೈತಿ. ಇನ್ನು one divided by two into dash is equal to ನಲ್ವತ್ತೆರಡು ಬರ್ಬೇಕು ನಮಗೆ. ಹಂಗೆ ಮಾಡ್ಕೋಬೇಕು. ಹಾಂ ನೋಡ್ರಿ, ಆಮೇಲೆ one divided by three, one divided by seven. ಇಲ್ಲಿ ಎಷ್ಟೈತಿ? ಒನ್ ಡಿವೈಡೆಡ್ ಬೈ ತ್ರೀ ಐತಿ, ಇದು ಒನ್ ಡಿವೈಡೆಡ್ ಬೈ ಸೆವೆನ್ ಐತಿ. ಇಲ್ಲಿ ಡ್ಯಾಶ್ is equal to ನಲ್ವತ್ತೆರಡು ಐತಿ ನೋಡ್ರಿ. ಇಲ್ಲಿ ಡ್ಯಾಶ್ is equal to ನಲ್ವತ್ತೆರಡು ಬರ್ಬೇಕು ನಮಗೆ. ನೋಡ್ರಿ, ಇಲ್ಲಿ ಒನ್ ಡಿವೈಡೆಡ್ ಬೈ ಟೂ ಐತಿ, ನಲ್ವತ್ತೆರಡು ಎಷ್ಟರಲ್ಲೇ ನಲ್ವತ್ತೆರಡು ಬರ್ತೈತಿ ರೀ? ಇಪ್ಪತ್ತೊಂದೊಂದು ಇಪ್ಪತ್ತೊಂದು ಇಪ್ಪತ್ತೊಂದು ಎರಡಲೇ ನಲ್ವತ್ತೆರಡು, ಇಪ್ಪತ್ತೊಂದು ಮ್ಯಾಲೂ ಬರ್ತೈತಿ. ಹಂಗಾರೆ ಇಪ್ಪತ್ತು ಇಪ್ಪತ್ತೊಂದು ಇಂಟು ಇಪ್ಪತ್ತೊಂದು ಮಾಡ್ರೆ ಇಪ್ಪತ್ತೊಂದು ಬರ್ತೈತಿ. ಇನ್ನು ಮೂರು ಎಷ್ಟಲೇ ನಲ್ವತ್ತೆರಡು ಬರ್ತೈತಿ? ಮೂರು ಹದಿನಾಲ್ಕಲೆ, ಹದಿನಾಲ್ಕು ಮೂರಲೆ ನಲ್ವತ್ತೆರಡು ಬರ್ತೈತಿ, ಹದಿನಾಲ್ಕು ಒಂದಲೇ ಹದಿನಾಲ್ಕು ಬರ್ತೈತಿ. ಹಾಂ, ಇನ್ನು ಏಳು ಎಷ್ಟಲೇ ನಲ್ವತ್ತೆರಡು ರೀ? ಏಳು ಆರಲೆ ನಲ್ವತ್ತೆರಡು. ಇಲ್ಲಿ ಮ್ಯಾಲ ಆರು ಬರ್ತೈತಿ, ಆರು ಒಂದಲೇ ಆರು ಬರ್ತೈತಿ. ಹಂಗಾದ್ರೆ ಈ ರೀತಿ ಬಂದು ಈಗ ನಾವು ಇದನ್ನು ಚಿತ್ರ ಒಳಗೆ ತೋರಿಸ್ಬೇಕಲ್ಲ, ಚಿತ್ರ ಒಳಗೆ ತೋರಿಸ್ಬೇಕಾಗಿತ್ತಂದ್ರೆ ನೋಡ್ರಿ, ಈ ರೀತಿಯಾಗಿ ನಾವೊಂದು ಚಿತ್ರ ತೆಗಿಬೇಕು. ಇದ್ರೊಳಗೆ ಎಷ್ಟು ಭಾಗಗಳಾಗಬೇಕು? ನಲ್ವತ್ತೆರಡು ಭಾಗ ಆಗಬೇಕು. ನಲ್ವತ್ತೆರಡು ಭಾಗ ಆಗಬೇಕು. ನಲ್ವತ್ತೆರಡು ಭಾಗ ಆದ ಬಳಕ ಏನಾಕೈತ್ರಿ ನೋಡ್ರಿ, ಇಲ್ಲಿ ನಲ್ವತ್ತೆರಡು ಭಾಗ ಇರುವಂಥದ್ದು ಒಂದು ವೃತ್ತದ ವೃತ್ತ ಐತಿ. ಅದ್ರೊಳಗೆ ಇಪ್ಪತ್ತೊಂದು ಭಾಗ ರೀ. ಅದ್ರೊಳಗೆ ಎಷ್ಟು? ಇಪ್ಪತ್ತೊಂದು ಭಾಗ. ಈಗ ನಲ್ವತ್ತೆರಡರ ಅರ್ಧ ಎಷ್ಟು ರೀ? ಇಪ್ಪತ್ತೊಂದು ಆಕತಿ. ಇಪ್ಪತ್ತೊಂದು ಒಂದು ಇಪ್ಪತ್ತೊಂದು, ಇಪ್ಪತ್ತೊಂದು ಎರಡಲೇ ನಲ್ವತ್ತೆರಡು. ಅಂದ್ರೆ ಇಲ್ಲಿ ಹೆಂಗೆ ಬರ್ತೈತಿ? ಇದ ಕರೆಕ್ಟ್ ರೀ, ಅರ್ಧ ಬರುವಂಗೆ. ಇಲ್ಲಿ ಏನು ಬರ್ತೈತಿ? ಇಲ್ಲಿ ಕರೆಕ್ಟ ಅರ್ಧ ಬರ್ತೈತಿ ನೋಡ್ರಿ. ಇಲ್ಲಿಂದ ಇದೇನು ಭಾಗ ಐತ್ರಲ್ಲ, ಸಾರಿ, ಈ ಭಾಗ ಏನೈತ್ರಲ್ಲ, ಇದೇನು ಟೋಟಲ್ ಭಾಗ ಐತ್ರಲ್ಲ ಇದ, ಇದೆಲ್ಲ ಏನಾಕೈತಿ ನಮಗೆ? ಈ ಭಾಗ ಏನೈತ್ರಲ್ಲ, ಈ ಭಾಗ, ಸರಿ ಇದು ಹಿಂಗೆ ಬರ್ಕೊಬೇಡ್ರಿ ಸರಿ. ಹ್ಞೂ ಈ ಭಾಗ ಏನಾಕೈತಿ? ಇದು ಇದು ಎಷ್ಟನೇ ಭಾಗ ಆಕೈತಿ ರೀ? ಇಪ್ಪತ್ತೊಂದು ಡಿವೈಡೆಡ್ ಬೈ ನಲ್ವತ್ತೆರಡು ಆಕೈತಿ. ಇದು ಇಪ್ಪತ್ತೊಂದು ಡಿವೈಡೆಡ್ ಬೈ ನಲ್ವತ್ತೆರಡು ಆಕೈತಿ. ಇನ್ನೇನು ಮಾಡ್ಬೇಕು? ಇನ್ನೇನು ಇನ್ನು ಯಾವ್ದು ಭಾಗ ರೀ? ಹದಿನಾಲ್ಕು ಭಾಗ. ಹದಿನಾಲ್ಕು ಭಾಗ ನೋಡ್ರಿ, ಹದಿನಾಲ್ಕು ಭಾಗ ಯಾವ್ದು ಆಕೈತಿ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಇಲ್ಲಿ ಬರ್ತೈತೆ ರೀ.
ಇಲ್ಲಿ ಬರ್ತೈತಿ. ಇದನ್ನ ಹೆಂಗೆ ಅನ್ ಇದನ್ನ ಹೆಂಗೆ ಮಾಡ್ತೀರಿ? ಈಗ ಇಲ್ಲಿ, ಸಾರಿ, ಇಲ್ಲಿಂದ ಏನು ಮಾಡೋಣ, ಈ ರೀತಿಯಾಗಿ ಗುರುತಿಸ್ತೀರಿ. ಈ ಭಾಗ ಏನಾಕೈತಿ? ಹದಿನಾಲ್ಕು ಏಟಾಕೈತಿ ರೀ? ಹದಿನಾಲ್ಕು ಡಿವೈಡೆಡ್ ಬೈ ನಲ್ವತ್ತೆರಡು ಆಕೈತಿ. ಈ ಭಾಗ ಏನಾಕೈತಿ? ಸಾರಿ, ಈ ಭಾಗ ಏನಾಕೈತಿ ರೀ? ಹದಿನಾಲ್ಕು ಡಿವೈಡೆಡ್ ಬೈ ನಲ್ವತ್ತೆರಡು ಆಕೈತಿ. ಇನ್ನೊಂದು ಭಾಗ ಯಾವ್ದೈತ್ರಿ ನೋಡ್ರಿ, ಎಷ್ಟು? ಆರು ಡಿವೈಡೆಡ್ ಬೈ ನಲ್ವತ್ತೆರಡು ಐತಿ. ಆರು ರೀ ನೋಡ್ರಿ, ಇದು ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು, ಇದು ಆರು ರೀ. ಹ್ಞೂ ಇದು ಆರು ಅಂದ್ರೆ ಹೆಂಗೆ ಹೆಂಗೆ ತೆಗಿತಕೈತ್ರಿ? ಇಲ್ಲಿ ನೋಡ್ರಿ, ಈ ರೀತಿಯಾಗಿ ನಾವು ತೆಗಿತೀವಿ. ಹ್ಞೂ ಇಲ್ಲಿ ನೋಡ್ರಿ, ಈ ಭಾಗ ಏನಾತ್ರ ನಮಗೆ ಆರು ಡಿವೈಡೆಡ್ ಬೈ ನಲ್ವತ್ತೆರಡು. ಇದೊಂದು ಭಾಗ ಉಳಿತಿರಲ್ಲ, ಇದೇನಾಕೈತಿ? ಒಂದು ಡಿವೈಡೆಡ್ ಬೈ ನಲ್ವತ್ತೆರಡು ಆಕೈತಿ. ಹ್ಞೂ ಒಂದು ಡಿವೈಡೆಡ್ ಬೈ ನಲ್ವತ್ತೆರಡು ಆತ್ರಿ. ಒಂದು ಡಿವೈಡೆಡ್ ಬೈ ನಲ್ವತ್ತೆರಡು ಆತು. ಇದು ಮೂರನೇ ಭಾಗ ರೀ. ಹಂಗಾರ ನಮಗೆ ಮೂರು ಸಿಕ್ಕು ರೀ. ನೋಡ್ರಿ, ಏನಂತ ಅನ್ಬೋದು ನಾವು? ಒನ್ ಡಿವೈಡೆಡ್ ಬೈ ಇಲ್ಲೇ ಬರೀತೀನಿ ನೋಡ್ರಿ ಇದನ್ನು, one divided by two, one divided by three, one divided by seven, one divided by forty two ಆಕತಿ ನೋಡ್ರಿ. ಇದು one divided by one divided by two, one divided by three, ಇದು plus one divided by three plus one divided by seven plus one divided by forty two is equal to ಒಂದು ಆಕೈತೆ ಅಂತ. ಈ ರೀತಿಯಾಗಿ ನೀವು ಇದನ್ನು ಆನ್ಸರ್ನ ಬರಿಬೋದು ರೀ. ಇದು ಆನ್ಸರ್ ನಮ್ಮದು. ಇದನ್ನು ನಾವು ಚಿತ್ರ ಒಳಗೆ ತೆಗ್ದೀವಿ. ಇದನ್ನು ನೀವೇನು ಮಾಡ್ರಿ, ಇಲ್ಲಿ ಕೆಂಪ, ಇಲ್ಲಿ ಗ್ರೀನ, ಇಲ್ಲಿ ಬ್ಲೂ, ಇಲ್ಲಿ ವೈಟ ಹಿಂಗೆ ಇಡ್ರಿ. ಈ ರೀತಿಯಾಗಿ ನೀವು ಬಿಡಿಸ್ಬೋದು. ಧನ್ಯವಾದಗಳು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಈ ಪಾಠ ಇಲ್ಲಿಗೆ ಮುಗೀತು. ಮುಂದಿನ ಅಧ್ಯಾಯದಲ್ಲಿ ಏನು ಮಾಡೋಣ್ರಿ, ರಚನೆಗಳೊಂದಿಗೆ ಆಟದ ಬಗ್ಗೆ ನೋಡೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಹೊಸ ಹೊಸ ವಿಡಿಯೋಗಳು ಬರ್ತಾವು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.